Chitradurga ದ ನಾಡಿನಲ್ಲಿ Uccangellamma ದೇವಿಯು ನಗರ ದೇವತೆಯಾಗಿ ಪೂಜಿಸುತ್ತಿದ್ದಾಳೆ. ನಗರವನ್ನೇ ರಕ್ಷಿಸುವ ಮಾಯಾಶಕ್ತಿಯಾಗಿ ಈ ತಾಯಿಯನ್ನು ನಂಬಲಾಗುತ್ತದೆ. ಒಂದು ಕಾಲದಲ್ಲಿ ನಗರದ ಪ್ರವೇಶದ ಸಮಯದಲ್ಲಿ ದೇವಿಗೆ ಪೂಜೆ ಸಲ್ಲಿಸಿದ ಮೇಲೆ ಮಾತ್ರ ರಾಜಕೀಯ ಅಥವಾ ಧಾರ್ಮಿಕ ಕಾರ್ಯಗಳು ಆರಂಭವಾಗುತ್ತಿತ್ತು. ಅದಲ್ಲದೆ ಪಾಳೆಗಾರರು, ರಾಜವಂಶದವರು ತಮ್ಮ ಕುಲದೇವತೆಯಾಗಿ Uccangellamma ತಾಯಿಯನ್ನು ಪೂಜಿಸುತ್ತಿದ್ದರು. ವಿಶೇಷವಾಗಿ ಮದಕರಿ ನಾಯಕರು ತಮಗೆ ಶಕ್ತಿ, ಬುದ್ಧಿ, ವಿಜಯ ಹಾಗೂ ಪ್ರಜಾಪಾಲನೆಯ ಶಕ್ತಿ ದೊರೆಯಲಿ ಎಂಬ ಉದ್ದೇಶದಿಂದ ಈ ತಾಯಿಗೆ ವಿಶೇಷ ಪೂಜೆ ಸಲ್ಲಿಸುತ್ತಿದ್ದರು. ಇಲ್ಲಿಗೆ ಬರುವ ಪ್ರತಿಯೊಬ್ಬ ಭಕ್ತನಿಗೂ ಒಂದು ನಂಬಿಕೆ ಇದೆ, ಅಮ್ಮನ ದರ್ಶನದಿಂದ ನನ್ನೀ ಜೀವನದಲ್ಲಿ ಬೆಳಕು ಹರಡುತ್ತದೆ. ಹೌದು, ಈ ದೇವಿಯ ಇತಿಹಾಸ ನಾಡಿನ ಇತಿಹಾಸಕ್ಕೆ ಹತ್ತಿರವಾಗಿಯೇ ಬೆಸೆದುಕೊಂಡಿದೆ. ಪಾಳೆಗಾರರ ನಾಯಕರಿಂದ ಆರಂಭವಾದ ಈ ಭಕ್ತಿಯ ಭಾವ ಇಂದಿಗೂ ನಾಡಿನ ಜೀವಾಳವಾಗಿದೆ. ತಾಯಿ ದೇವಿಯ ನಿಗೂಢ ಶಕ್ತಿಯು ಇಂದಿಗೂ ಸಾವಿರಾರು ಭಕ್ತರಿಗೆ ಧೈರ್ಯ, ಶಕ್ತಿ, ಭರವಸೆ ನೀಡುತ್ತಿದೆ. ಈ ತಾಯಿ ನಮ್ಮ Chitradurga ದ ಜನತೆಗೆ ಕೇವಲ ದೇವತೆಯಲ್ಲ, ನಮ್ಮೆಲ್ಲರ ಮನೆ ಮನಗಳ ತಾಯಿ, ನಮ್ಮ ಕುಟುಂಬದ ಪಾಲಕಿಯೇ ಸರಿ. ಊರ ಗಡಿಗೆ ನಿಲುಕುವ ಮುನ್ನ ತಾಯಿಗೆ ನಮಸ್ಕರಿಸುವ ಸಂಸ್ಕೃತಿ ಇಂದು ಇನ್ನಷ್ಟು ಮತ್ತಷ್ಟು ಬಲಗೊಳ್ಳಬೇಕಿದೆ. ಇದು ನಿಮ್ಮ Chitradurga ದ ರುದ್ರೇಶನ ಮೊದಲ ವಿಡಿಯೋ. ಇನ್ನು ಮುಂದೆ ಬರುವಂತಹ ಎಲ್ಲ ವಿಡಿಯೋಗಳನ್ನು ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಎಲ್ಲರಿಗೂ ಸಬ್ಸ್ಕ್ರೈಬ್ ಮಾಡಲು ತಿಳಿಸಿ ಪ್ರೋತ್ಸಾಹಿಸಿ.
ಆಡುವಾಗ
ಮೇಲೆ ನಿಂತು ನಾಟ್ಯವ ಮಾಡುವಾಗ.
ಆ ಗುಂಡಿನ ಮೇಲೆ ನಿಂತು ನಾಟ್ಯವು ಆಡುವಾಗ, ಗುಂಡಿನ ಮೇಲೆ ನಿಂತು ನಾಟ್ಯವು ಆಡುವಾಗ, ನಿನ್ನ ನಾಟ್ಯವ ನೋಡಿ ಎನ್ನ ಮೈ ಮರುತೇನ ಬಾರಮ್ಮ ಶಾರದಾ ದೇವಿ. ಅಮ್ಮ ನಿನ್ನೆ ನಂಬಿದೆವಮ್ಮ ಬಾರಮ್ಮ ಶಾರದಾ ದೇವಿ. ಮಲ್ಲಿಗೆ ಹೂವ ತಂದು ಮನಸಾರ ಪೂಜೆ ಮಾಡಿ, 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 ನನ್ನ ಮನದ ಒಳಗೆ ನಿನ್ನೆ ನಂಬಿದೆ ನಮ್ಮ ಬಾರಮ್ಮ ಶಾರದಾ ದೇವಿ. ಅಮ್ಮ ನಿನ್ನೆ ನಂಬಿದೆ ಅಮ್ಮ ಬಾರಮ್ಮ ಶಾರದಾ ದೇವಿ. ಅಮ್ಮ ನೀನೆ ನಂಬಿದೆವಮ್ಮ ಬಾರಮ್ಮ ಶಾರದಾ ದೇವಿ. ಬಾರಮ್ಮ ಶಾರದಾ ದೇವಿ.
ತಾಯಿ ಹೆಸರು Uccangellamma ಅಂತ.
ಹ್ಮ್ ಹ್ಮ್
ಇದು ಸುಮಾರು 400-500 ವರ್ಷಗಳ ಇತಿಹಾಸವಿರ್ತಕ್ಕಂಥ ದೇವಸ್ಥಾನ.
ಹ್ಮ್ ಹ್ಮ್ ಹ್ಮ್
ಇದು ರಾಜ ಮದಕರಿ ನಾಯಕರ ಅವರ ಕಾಲದಲ್ಲಿ ಕಟ್ಟಲ್ಪಟ್ಟಿತೆಂಬ ಇತಿಹಾಸ ಇದೆ.
ಹ್ಮ್ ಹ್ಮ್
ಮತ್ತು ಇದು ರಾಜ ಮದಕರಿ ನಾಯಕ ಮತ್ತು ಅವರ ವಂಶಸ್ಥರ ಕುಲದೇವತೆ ಎಂಬುದು ಕೂಡ ಪ್ರತೀತಿ ಇದೆ.
ಅಂದ್ರೆ ರಾಜರ ಕುಲದೇವತೆ ಅಮ್ಮ ಅವರು.
ಕುಲದೇವತೆ.
ಹಾ ಹಾ.
ಅನಂತರ ಅವರು ಯಾವುದೇ ಒಂದು ಶುಭ ಕಾರ್ಯಗಳಿಗೆ ಅಮ್ಮನವರ ಅಪ್ಪಣೆಯನ್ನು ಪಡೆದುಕೊಂಡು ಮುಂದುವರಿತಿದ್ರು ಎಂಬ ಐತಿಹ್ಯ ಇದೆ.
ಹ್ಮ್ ಹ್ಮ್ ಓ, ಇದೇ ಅಮ್ಮನವರ ಅಪ್ಪಣೆ ಕೇಳ್ಕೊಂಡು ಮುಂದುವರಿತಾರೆ.
ಹೌದು.
ಎಷ್ಟು ವರ್ಷಗಳ ಇತಿಹಾಸ ಇದೆ ಸರ್ ಕ್ಷೇತ್ರಕ್ಕೆ?
ಸುಮಾರು ಒಂದು 400-500 ವರ್ಷಗಳ ಇತಿಹಾಸ ಇರುತ್ತೆ.
ಹ್ಮ್ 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 ಸೊ ಈ ಕ್ಷೇತ್ರದ ಜಾತ್ರಾ ಮಹೋತ್ಸವ ಯಾವಾಗ ನಡೆಯುತ್ತೆ ಸರ್?
ಜಾತ್ರಾ ಮಹೋತ್ಸವ ಮೇ ತಿಂಗಳಲ್ಲಿ ನಡೆಯುತ್ತೆ ಸರ್. ಮೇ ಅಥವಾ ಜೂನ್ ತಿಂಗಳಲ್ಲಿ ನಡೆಯುತ್ತೆ.
ಹಾ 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 ಪ್ರತಿ ಮೇ ಅಥವಾ ಜೂನ್ ಅಲ್ಲಿ.
ಮೇ.
ಈ ಭೇಟಿ ಉತ್ಸವ ನಡೆಯುತ್ತಲ್ಲ ಸರ್, ಅದ್ರ ಬಗ್ಗೆ ಮಾಹಿತಿ ಏನಾದ್ರು ಗೊತ್ತಿದೆಯಾ?
ಅದು ಬೇಟೆ Barageramma ಮತ್ತು Thippanagattamma ಅಮ್ಮ ದೇವತೆಗಳು ಮೆರವಣಿಗೆ ಮುಖಾಂತರ ಬಂದು ಇಲ್ಲಿ ಇದು ಈ ತಾಯಿಯ ಸಾಕ್ಷಿಯಾಗಿ ಭೇಟಿ ಆಗ್ತಾರೆ ಎಂಬ ಒಂದು ಇದು ಮೊದಲಿಂದ ನಡ್ಕೊಂಡು ಬಂದಿರತಕ್ಕಂಥ ಪದ್ಧತಿಯಾಗಿದೆ.
ಹ್ಮ್ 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 ಅದು ಯಾವ ಸಂದರ್ಭದಲ್ಲಿ ಸರ್?
ಅದು ಯುಗಾದಿ ಹಬ್ಬದ ಸಂದರ್ಭದಲ್ಲಿ ನಡೆಯಲ್ಪಡುತ್ತದೆ.
ಹಾ ಹಾ ಸರಿ ಸರ್. ಒಟ್ಟಾರೆ Chitradurga ದ ನಗರದ ದೇವತೆ ತಾಯಿ, ತುಂಬಾ ಖುಷಿ ಆಯ್ತು ಸರ್.
ಹೌದು. ಓಕೆ
ಎಷ್ಟು ವರ್ಷಗಳಿಂದ ಸೇವೆ ಮಾಡ್ತಾ ಇದ್ದೀರಾ ಸರ್?
ಸರ್, ನಾವು ನಮ್ಮ ಮಾವನವ್ರದ್ದು ಇದು ಪೂಜೆ, ಇದು ಅವರಿಲ್ಲದ ಸಮಯದಲ್ಲಿ ನಾವು ಸ್ವಲ್ಪ ಹೊತ್ತು ಇದ್ದು ತಾಯಿಯ ಸೇವೆ ಮಾಡಿ ಹೋಗ್ತೀವಿ.
ಹ್ಮ್ ಹ್ಮ್ ಹ್ಮ್
ಹೌದು.
ಧನ್ಯವಾದ ಸರ್.
Okay sir.
ಪರಿಮಳದ ಹೂ ಬೇಕೇ ಪರಿಮಳದ. ಪರಮ ಪುರುಷ ನಮ್ಮ ಕೃಷ್ಣನ ತೋಟದ, ಪರಮ ಪುರುಷ ನಮ್ಮ ಕೃಷ್ಣನ ತೋಟದ. ಹೂ ಬೇಕೇ ಪರಿಮಳದ, ಹೂ ಬೇಕೇ ಪರಿಮಳದ. ದಾರದಿ ಕಟ್ಟಿಲ್ಲ ಮಾರು ಹಾಕುವುದಲ್ಲ, ದಾರದಿ ಕಟ್ಟಿಲ್ಲ ಮಾರು ಹಾಕುವುದಲ್ಲ, ಕೇರಿ ಕೇರಿಗಳಲ್ಲಿ ಮಾರುವುದಲ್ಲ.